ಈ ರೀತಿ ನಮ್ಮ ದೇಶದಲ್ಲಿ ನಡೆಯದಂತೆ ಇದನ್ನ ಕ್ರಮ ಮಾಡಿದಂತ ವ್ಯಕ್ತಿಗೆ ಗಲ್ ಶಿಕ್ಷೆ ಆಗ್ಬೇಕು, ಇಲ್ಲ ಅವನ ಗಡಿ ಪಾರ್ ಮಾಡ್ಬೇಕು.
ಪ್ರತಿಯೊಬ್ರು ಆ ಥರ ಇತ್ತಂದ್ರೆ ಯಾವ್ದು ಘಟನೆನೂ ಈ ಥರ ಆಗಂಗಿಲ್ಲ. ಇದು ಪದೇ ಪದೇ ಬಾಬಾ ಸಾಹೇಬರ ಮೇಲೆ ಇದು ಥರಾಂತರ.
ಪುತ್ಳಿ ಮೇಲೆ ಹಲ್ಲೆ ಮಾಡಿದ ಆರೋಪಿಗೆ,
ಪಂಜಾಬ್ನ ಅಮೃತಸರದಲ್ಲಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಧ್ವಂಸ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು, ಇಲ್ಲವೇ ಎನ್ಕೌಂಟರ್ ಮಾಡಬೇಕು. ಜತೆಗೆ ವಿಜಯಪುರ ಜಿಲ್ಲೆಯ ಗಾಂಧಿನಗರದಲ್ಲಿ ಇಟ್ಟಿಗೆ ಭಟ್ಟಿಯ ಕೂಲಿ ಕಾರ್ಮಿಕರಿಗೆ ಚಿತ್ರಹಿಂಸೆ ನೀಡಿರುವ ಘಟನೆ ಖಂಡಿಸಿ ಸೋಮವಾರ ಹುಬ್ಬಳ್ಳಿಯಲ್ಲಿ ಜೈ ಭೀಮ್ ಯುವಶಕ್ತಿ ಸೇನಾ ಸಂಘಟನೆಯೂ ಸೇರಿ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಪುತ್ಳಿ ಮೇಲೆ ಹಲ್ಲೆ ಮಾಡಿದ ಆರೋಪಿಗೆ, ಅಂಬೇಡ್ಕರ್ ಅವರ ಪುತ್ಳಿ ಮೇಲೆ ಹಲ್ಲೆ ಮಾಡಿದ ಆರೋಪಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು.
ಜೈ ಭೀಮ್ ಯುವಶಕ್ತಿ ಸೇನಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಹರೀಶ್ ಎಂ ಗುಂಟ್ರಾಳ್ ಹಾಗೂ ಮುಖಂಡರಾದ ಸತೀಶ್ ಮಿಶ್ರಿಕೋಟಿ, ಗಂಗಾಧರ್ ಪೇರೂರ್, ಗುರುನಾಥ ಪೇರೂರ್, ವಿಜಯ ಕರ್ರಾ, ವಿಜಯ್ ಮಾದರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯ ವೇಳೆ ಘಟನೆ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಇನ್ನು ಪ್ರತಿಭಟನಾರ್ಥವಾಗಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ನಗರದ ಡಾ.ಬಿ.ಆರ್. ಅಂಬೇಡ್ಕರ್ ವೃತ್ತದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕೈಗೊಂಡರು. ಇನ್ನು ಪ್ರತಿಭಟನಾ ಮೆರವಣಿಗೆಯು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದವರೆಗೂ ತೆರಳಿ ನಂತರ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಮುಖಂಡರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದರು.
ಈಗ ಮೊನ್ನೆ ಗಣರಾಜ್ಯೋತ್ಸವ ದಿವಸ ಪಂಜಾಬ್ ಅಮೃತ್ಸರದಲ್ಲಿ 30 ಅಡಿ ಪ್ರತಿಮೆ, ಆ ಪ್ರತಿಮೆ ಮೇಲೆ ಏಣಿ ಇಟ್ಕೊಂಡು ಮ್ಯಾಲ ಎತ್ತಿ ಸುತ್ತಿಗೆ, ಏಣಿ ಇಟ್ಕೊಂಡು ಮ್ಯಾಲ ಎತ್ತಿ ಸುತ್ತಿಗೆಯಿಂದ ಬಾಬಾ ಸಾಹೇಬ್ರಿಗೆ ಹಲ್ಲೆ ಮಾಡ್ಯಾನ ಸರ್ ಒಬ್ಬ ವ್ಯಕ್ತಿ. ಅದಾದ ನಂತರ ಸರ ಮುಂದೆ ಏನೈತಲ್ಲ, ಆ ಸಂವಿಧಾನ ಪುಸ್ತಕವನ್ನು ಸುಟ್ಟಾನ, ರಾಷ್ಟ್ರ ಧ್ವಜ ಸುಟ್ಟಾನ. ಇದೇನಕ್ಕೆ ಸರ, ಈಗ ದೇಶದ್ರೋಹಿ ಕೆಲಸ ಇದೆ ಅಂತ ಆರೋಪಿಗೆ ನಾವ್ ಏನ್ ಮಾಡ್ಬೇಕು, 3 ದಿವಸದೊಳಗ ಒಂದ ಶೂಟೌಟ್ ಮಾಡ್ಬೇಕ ಕಾನೂನು ರೀತಿಯಿಂದ, ಇಲ್ಲಾಂದ್ರೆ ಒಂದ್ ಗಲ್ಲು ಶಿಕ್ಷೆ ಆಗ್ಬೇಕ. ಅವನು ಒಳಗ್ ಇಟ್ಕೊಂಡ್ ಆಮೇಲೆ ಬಿಡಿಸೋದು ಇವೆಲ್ಲ ಆದ್ರೆ ಏನಕ್ಕೆ ಸರ್ ಮುಂದೆ ಇದು ಪ್ರಕರಣ ಮತ್ತೆ ಮರುಕಳಿಸ್ತಾವ. ಆ ಶಿಕ್ಷೆ ಇಮಿಡಿಯೇಟ್ಲಿ ಆತಂದ್ರೆ ಇಂಥ ಪ್ರಕರಣ ಮತ್ತೆ ಆಗಂಗಿಲ್ಲ. ಯಾರೋ ರಾಷ್ಟ್ರ ನಾಯಕರಿರ್ಲಿ ಇವತ್ತ ಅವ್ರದ್ದೇನೈತಲ್ಲ ಸರ್ ಬಂದೋಬಸ್ತ್ ಮಾಡ್ಬೇಕನ್ನೋದು ನಮ್ದು ವಿಚಾರ ಐತೆ ಸರ್. ಅಂದ್ರೆ ಕ್ಯಾಮ್ರಾ ಇರ್ಬೋದ, ಇಲ್ಲ ಅಂತಂದ್ರೆ ಅಲ್ಲಿ ಪೊಲೀಸ್ ಕಾವಲು ಇರ್ಬೋದ, ಒಟ್ಟ ಯಾರ ರಾಷ್ಟ್ರ ನಾಯಕರು ಇರ್ಲಿ, ಇನ್ನೊಮ್ಮೆ ಈ ತರ ಘಟನೆ ಆಗ್ಲಾರ್ದಂಗ ಸರ್ಕಾರ ನೋಡ್ಕೋಬೇಕು. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಘಟನೆ ಆಗ್ಲಾರ್ದಂಗ ನಾ ನೋಡ್ಕೋಬೇಕಂತ ನಾವ್ ಇವತ್ತ ಮನವಿ ಕೊಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಜೈ ಭೀಮರಾವ್ ಯುವ ಸಂಘ, ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆ, ಡಾ.ಬಿ.ಆರ್. ಅಂಬೇಡ್ಕರ್ ಮಾತಂಗ ಸೇವಾ ಸಂಸ್ಥೆ ಸೇರಿ ಇನ್ನಿತರ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. 9 live news Hubballi.